ಶ್ರೀ ಗುರುಗಣಾಧಿಪತಯೇ ನಮಃ. ನಿಜವಾಗಿ ಕರುಣಿಸ ವರಗಳ ಪ್ರಭುವೇ ಮೂಷಿಕವಾಗನ.
ಅದೇ ಪತಾಕಿ
ಆ ಏ
ಎಲ್ಲ ನೋಡಿದ್ರು ಮೀನಿನ ಗುರುತು.
ಬರುತ್ತಿರುವ ಕಾಲದಲ್ಲಿ ಬರುತ್ತಿರುವ ಸಮಯ ತ್ರಿಗರ್ತರು ಕಷ್ಟ ವಿರೋಧಿ ಏನೋ
ಪಚ್ಚನಗರ
ಬೇಡ, ಅಷ್ಟೆಲ್ಲ ಕಷ್ಟದ
ಅಲ್ಲ ಅಲ್ಲ ಇವರೇ
ತ್ರಿಗರ್ತರು ನಮ್ಮ ಕಷ್ಟ ವಿರೋಧಿಗಳು ಅವರು.
ಹಾಗೆ ನಮ್ಮನ್ನು ವಿರೋಧಿಸಿದವರು ಅವರೇ.
ಏನೋ ಹಾ ಹಾ
ವಿರೋಧಿಸಿದ್ದಷ್ಟೇ, ಮುಂದೆ ಏನಾಯ್ತು ಅಂತ ಕೇಳಬೇಡಿ. ಕೆಳಗೆ ಬಿದ್ದು ಒಬ್ಬ ಒಬ್ಬೆ ಹಾಕುವಾಗ ಅವರ ಮುತ್ತಿನ ಮಣಿಯ ಕಿರೀಟದ ಮಣಿ ತಕ್ಕೊಂಡದ್ದು ನಾನೇ. ಹೌದು, ಕಾಲಿಗೆ ಬಿದ್ದಿದೆ.
ಮತ್ತೆ ಇನ್ನು ಈ
ಹಾಗೆ ಹಾಗೆ ಹಾಗೆ
ಅಷ್ಟು ಸಾಕು.
ಕಡೆ ತಲೆ ಹಾಕಿ ಮಲಗುವ ಆಗಿಲ್ಲ.
ಇದರಾದಂಥ ವಿರೋಧಿಗಳ ತಲೆಯನ್ನು ಕತ್ತರಿಸಿ ಇವರು ಬೀಸಾಡಿದ್ದಾರೆ.
ಹಾ
ನಾನೇನು ಮಾಡಲಿಲ್ಲ ಅಂತ ಲೆಕ್ಕ ಹಾಕ್ಬೇಡಿ.
ನೀ ನೀನೇನು ಮಾಡಿದ್ಯಾ?
ಸಿಕ್ಕಿದಂಥ ವಿರೋಧಿಗಳ ಕೈ ಕಾಲನ್ನೆಲ್ಲ ತುಂಡು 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 ಮಾಡಿ ಬೀಸಾಡಿದ್ದೇನೆ.
ಹೌದು,
ಅದೇನು
ಹಾ, ಅಂದ್ರೆ
ಸತ್ತ ಮೇಲೆ ಸತ್ತ ಮೇಲೆ
ಹಾ ಕಡಿದ್ರಾ?
ತಲೆ ಇವ್ರು ಕಡಿದ್ರ, ಕೈ ಕಾಲು ನಾನು ಕಡ್ದೆ.
ಸತ್ತ ಮೇಲೆ ಮತ್ತೆ ಕಡಿಯೋ ಕೆಲಸ ಯಾಕಪ್ಪ?
ಆಗ್ಲಿ ನನಗೂ ಒಂದು ಕೆಲಸ ಇರಲಿ ಅಂತ.
ಮತ್ತೆ ಹಾ
ಬಿಡು.
ಹಾ ಹಾ
ಆದ್ರೆ ದಿಗ್ವಿಜಯ ದಿಗ್ವಿಜಯವನ್ನು ಯಶಸ್ವಿಯಾಗಿ ಪೂರೈಸಿ ಬಂದಿದ್ದೀರಿ, ಬಹಳ ಸಂತೋಷ ಆಯ್ತು.
ಹೌದು. ಹಾ
ತಮ್ಮ, ಆ ಬಹಳ ದಿನಗಳ ನಂತರ ಬಂದವ ನೀನು ಅವಸರದಲ್ಲಿ ಹೊರಡುವುದಲ್ಲ.
ಹಾ ಹಾ ಹಾ
ಎಂಟು ದಿನ ಇಲ್ಲಿಯ ತಂಗಿ, ಆ
ತಂಗಿ ತಂಗಿ ಯಾರು ತಂಗಿ?
ಏ ತಂಗಿ ವಿಶ್ರಾಂತಿ ಪಡೆದು ಮನೆಯಲ್ಲಿ ಉಳಿದು
ಹಾ ತಂಗಿ.
ಯಾವ ಅಕ್ಕನ ತಂಗಿ ಅಲ್ವೋ, ಇಲ್ಲಿಯೇ ತಂಗಿ ಉಳಿದು ವಿಶ್ರಾಂತಿಯನ್ನು ಪಡೆದು ಹೋಗಬೇಕು.
ಹಾ ಉಳಿದು ಅದಕ್ಕೆ ಹಾ
ಆದೀತಾ? ಆ ನಿಂತು ದಣಿಯುವುದಲ್ಲ.
ಹಾ
ಹಾ
ಇದು ನನ್ನ ಸಮ್ಮುಖದಲ್ಲಿ ಆಸನ ಇದೆ, ಇದರಲ್ಲಿ ನೀನು ಮಂಡಿಸಬೇಕು.
ನಮಗೆ ಆಸನ ಎಲ್ಲಿ?
ತತ್ತಿ ಮಂಡಿಸಿದ ದಿಟ್ಟ ದಿನ್ನತ್ತ ಕಡದ ಸಮ್ಮುಖದಿ ಮಂಡಿಸಿದ ನಾಕೆಯ ಸಮ್ಮುಖದಳು ಸಮ್ಮುಖದಿ ಮಂಡಿಸಿದ ನಾಕೆಯ ಸಮ್ಮುಖದೊಳು
ಹಾ
ಡಿಸಿದ ಸಮ್ಮುಖದಿ ಮಂಡಿಸಿದ ನಾಕೆಯ ಸಮ್ಮುಖದಳು ಸಮ್ಮುಖದಿ ಮಂಡಿಸಿದ.
ಏನು ಕೆಳಗೆ ಬಿದ್ದೇನ?
ಒಡೆಯ, ನಿಮ್ಮೊಟ್ಟಿಗೆ ಬಂದ ಮೇಲೆ ನಮಗೂ ಒಂದು ಸ್ಥಾನಮಾನ ಉಂಟು ಅಂತ ಲೆಕ್ಕ ಹಾಕಿದೆ.
ಏನು?
ನಮಗೂ ಅದು ಹೋಯ್ತು. ಈಗ ನಿಮ್ಗೆ ಆಸನ ಇಟ್ಟ ಮೇಲೆ ಪಕ್ಕದಲ್ಲಿ ನನಗೂ ಒಂದು ಆಸನ ಕೊಟ್ಟಿರ್ಬೋದು ಸಣ್ಣದ್ದಾದ್ರೂ ಅಂತ ಲೆಕ್ಕ ಹಾಕಿ ಗತ್ನಲ್ಲಿ ನಿಮ್ಗೆ ನಾನು ಏನು ತೊಂದರೆ ಇಲ್ಲ, ಕಡಿಮೆ ಆಗಬಾರ್ದು ಅಂತ ನಾನು ಬಂದು ಕೂತದ್ದು ಹೌದು, ಕೂತದ್ದು ಹೌದು, ಎಂಥದ್ದು ಇಲ್ಲ, ಬಿದ್ದದ್ದೇ.
ಹ್ಮ್ ಹಾ
ನಮ್ಮ ಹಣೆ ಬರ ಮರ್ಯಾದೆ ಹೋಯ್ತು ಒಡೆಯ.
ಏ ನಿನ್ನ ಪಾಲು ಆಸನ ಇಲ್ಲಿದೆ.
ನಿಮ್ಮ ಪಕ್ಕದಲ್ಲಿ ಇದು ನಿಮ್ಮ ಔದಾರ್ಯವೇ.
ಮತ್ತೆ ನನ್ನ ಜೊತೆಯಲ್ಲೇ ಇರುವ ಮಹಾರಾಣಿ.
ಮತ್ತೆ ನನ್ನ ಮೇಲೆ ಕೂತು ಕುಕ್ಕರಿಸಿಬಿಡ್ತದೆ.
ಆ ತಮ್ಮ, ಕುಡಿಯುವುದಕ್ಕೆ ಏನಾದಿತ್ತು ಹೇಳು.
ಹಾ,
ನಾವು ಯಾವತ್ತು ನಾವು ಎಲ್ಲಿಗೆ ಹೋಗುದಿದ್ರು ಕುಡ್ಕೊಂಡೇ ಹೋಗುದು ನಾವು.
ಬೇಕೇನಾ?
ಆ
ಯಾಕೆಂದ್ರೆ ನಮಗೆ ಎಲ್ಲ ಕಡೆ ನೀರು ನಮಗೆ ಆಗುದಿಲ್ಲ, ನಮಗೆ ಆಗುವಂಥದ್ದು ಅಂತ ಆ ಜಾಗ್ರತೆ ಮಾಡಲಿ
ಓಹೋ,
ಹೌದು,
ಬರ್ತೇವೆ ನಾವು.
ಹೌದಾ?
ಹೌದೌದು, ನಾವು ಕುಡಿಯುವಾಗಲೇ ತಿನ್ನುದು ಅಮ್ಮ, ಮತ್ತೆ ಮೊದಲು ತಿಂದರೂ ಆಗುದಿಲ್ಲ, ಆಮೇಲೆ ತಿಂದರೂ ಆಗುದಿಲ್ಲ, ವಾಕರಿಕೆ ಆಗ್ತದೆ ಅದು.
ಆ ಹಾ, ತಿನ್ನುವುದಕ್ಕೆ? ಹಾ, ಏನು ಹೌದಾ?
ಹಾ,
ಹೌದು,
ಹಾಗಿದ್ರೆ ತಾಂಬೂಲ ಚರ್ವಣಕ್ಕೆ ವ್ಯವಸ್ಥೆ ಇದೆ
ಅವಶ್ಯ ಇದೆಯಲ್ಲ.
ಅಲ್ಲಿ ಕೈ ಹಾಕಿದ್ರು ಸುಖ ಇಲ್ಲ, ಯಾಕೆಂದ್ರೆ ಅದು ಈಗ ಅಲ್ಲಿ ಕೈ ಹಾಕುದು, ನಾವು ತಿನ್ನುದು, ಮಾತಾಡ್ಲಿಕ್ಕೆ ತೊಂದರೆ, ಆದ್ರಿಂದ ಅದು ಬೇಡ.
ಯಾಕೆ? ಹಾ,
ಬೇಡವಾ?
ಹೌದು, ಸದ್ಯಕ್ಕೆ
ಹಾಗಿದ್ರೆ ಉಷ್ಣೋದಕ ಸ್ಥಾನಕ್ಕೆ ಮೃಷ್ಟಾನ್ನ ಭೋಜನಕ್ಕೆಲ್ಲ ಸಿದ್ಧಪಡಿಸುವುದಕ್ಕೆ ಹೇಳಿದ್ದೇನೆ. ಸ್ವಲ್ಪ ವಿಶ್ರಾಂತಿ ಪಡೆದುಕೊಳ್ಳಿ.
ಅದೆಲ್ಲ ಬೇಡ.
ಬೇಡ ಬೇಡ, ನಾವು ಸ್ವಲ್ಪ ರಮಿಸ್ತೇವೆ,
ಏನೋ
ಹಾ, ಏನ
ಇದು ವಿರಮಿಸೋದು.
ವಿಶ್ರಾಂತಿ ಪಡಿತೇವೆ.
ಕೆಲದಲ್ಲಿ ಇಂತ ಗ್ರಜೆಯ ಕೆಲದಲ್ಲಿ ಸುರುಚಿರಾಸನ ಏರ್ದು
ಸುರಚಿರಸನ
ಸುರುಚಿರಾಸನ ಏರ್ದು ಸುರುಚಿರಾಸನ ಏರ್ದು
ಆಹಾ, ಸುರುಚಿರಸನ
ಸುರುಚಿರಾಸನ ಏರ್ದು ಏರ್ದು ಸುರುಚಿರಾಸನ ಏರ್ದು ಕುಳಿತ ಧರಿಸಿ ನೋಡಿದನು, ಕುಳಿತ ಧರಿಸಿ ನೋಡಿದನು ಅಬಲವರವನು ಬಳಿಕ ಮೋದಕಗಾಸ್ತ ಪಾಶಾಂಕುಶಧರ ಪರಮ ಪವಿತ್ರ ಬುದ್ಧಿ ಪ್ರದಾಯಕ ಪುಸ್ತಕಧಾರಿ ಸಿದ್ಧಿ ವಿನಾಯಕ ಪಾದ ನಮಸ್ತೆ. ದೇವ ದೇವರ ದೇವ ದೇವನಲ್ಲವೋ, ದೇವ ದೇವರ ದೇವ ದೇವನಲ್ಲವ, ಓ ದೇವ ದೇವರ ದೇವನಲ್ಲವೋ.
ದೇವ ದೇವರ ದೇವ ದೇವನಲ್ಲವೋ, ಓ ದೇವ ದೇವರ ದೇವನಲ್ಲವೋ, ಓ ದೇವ ದೇವರ.